Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 24/7/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಜೊತೆಗೆ ಹೋಲ್ಸೇಲ್ ವ್ಯಾಪಾರವನ್ನು ಮಾಡುವುದನ್ನು ಕಲಿಯಿರಿ. ಹೋಲ್ಸೇಲ್ ವ್ಯಾಪಾರ ಅಂದರೆ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುವುದು. ಹೋಲ್ಸೇಲ್ ವ್ಯಾಪಾರ ಅಂದರೆ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಮತ್ತು ಅನ್ಯರಿಗೂ ಕೂಡ ಪರಮಾತ್ಮ ತಂದೆಯ ನೆನಪನ್ನು ಮಾಡಿಸುವುದು. ಉಳಿದಿದ್ದೆಲ್ಲ ರಿಟೇಲ್ ವ್ಯಾಪಾರ ಆಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ತಮ್ಮ ಮನೆಗೆ ಎಂತಹ ಮಕ್ಕಳನ್ನು ಸ್ವಾಗತ ಮಾಡುತ್ತಾರೆ? ಉತ್ತರ: ಯಾರೆಲ್ಲ ಮಕ್ಕಳು ಚೆನ್ನಾಗಿ ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಾರೋ ಮತ್ತು ಯಾವ ಮಕ್ಕಳು ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲವೋ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೋ ಅಂತಹ ಮಕ್ಕಳನ್ನು ಪರಮಾತ್ಮ ತಂದೆ ತಮ್ಮ ಮನೆಗೆ ಸ್ವಾಗತಿಸುತ್ತಾರೆ. ಅಂದರೆ ಅಂತಹ ಮಕ್ಕಳನ್ನು ತಮ್ಮ ಮನೆಗೆ ಬರಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಈಗ ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡುತ್ತಾರೆ. ಪುನಃ ಹೂವಾದಂತಹ ಮಕ್ಕಳನ್ನು ತಮ್ಮ ಮನೆಗೆ ಸ್ವಾಗತ ಮಾಡುತ್ತಾರೆ. Omshanti. ಈಗ ಮಕ್ಕಳಾದ ನೀವು ನಿಮ್ಮ ತಂದೆಯಾದ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು ಮತ್ತು ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡಬೇಕು. ಆತ್ಮರಾದ ನೀವು ನಿಮ್ಮ ತಂದೆಯನ್ನೇ ನೆನಪು ಮಾಡಬೇಕು. ಈ ದುಃಖಧಾಮವನ್ನು ನೀವೀಗ ಮರೆತು ಬಿಡಬೇಕು. ಇಲ್ಲಿ ತಂದೆ ಮತ್ತು ಮಕ್ಕಳ ಮಧುರ ಸಂಬಂಧ ಇದೆ. ಜಗತ್ತಿನಲ್ಲಿರುವಂತಹ ಬೇರೆ ಯಾವ ತಂದೆ ಮತ್ತು ಮಕ್ಕಳ ಮಧ್ಯದಲ್ಲಿ ಇಂತಹ ಮಧುರ ಸಂಬಂಧ ಇರಲು ಸಾಧ್ಯ ಇಲ್ಲ. ಒಂದನೆಯದಾಗಿ ತಂದೆಯ ಜೊತೆಗೆ ಸಂಬಂಧ ಜೋಡಣೆ ಆಗುತ್ತದೆ, ನಂತರ ಟೀಚರ್ನ ಜೊತೆಗೆ ಸಂಬಂಧ ಜೋಡಣೆ ಆಗುತ್ತದೆ, ನಂತರ ಗುರುವಿನ ಜೊತೆಗೆ ಸಂಬಂಧ ಜೋಡಣೆ ಆಗುತ್ತದೆ. ಇಲ್ಲಿ ನಿಮಗೆ ತಂದೆ, ಶಿಕ್ಷಕ, ಗುರು ಮೂವರು ಒಬ್ಬರೇ ಆಗಿದ್ದಾರೆ. ಇಲ್ಲಿ ನಮಗೆ ತಂದೆ, ಶಿಕ್ಷಕ ಮತ್ತು ಸದ್ಗುರು ಒಬ್ಬರೇ ಆಗಿದ್ದಾರೆ ಅನ್ನುವ ಮಾತನ್ನು ಬುದ್ಧಿಯ ಮೂಲಕ ನೆನಪು ಮಾಡುತ್ತಿದ್ದರೆ ಇದು ಕೂಡ ಖುಷಿಯ ಮಾತಾಗಿದೆ. ಈಗ ಒಬ್ಬ ತಂದೆ ನಮಗೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ನಮಗೆ ಬಹಳ ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ. ಈಗ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು, ಶಾಂತಿಧಾಮವನ್ನು ನೆನಪು ಮಾಡಬೇಕು ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಈ ದುಃಖಧಾಮವನ್ನು ಮರೆತು ಬಿಡಬೇಕು. ಬಲೆ ನೀವು ತಿರುಗಾಡಿ ಸುತ್ತಾಡಿ, ಆದರೆ ನಿಮ್ಮ ಬುದ್ಧಿಯಲ್ಲಿ ಶಾಂತಿಧಾಮ ಹಾಗೂ ಸುಖಧಾಮದ ನೆನಪೇ ಇರಬೇಕು. ನೀವು ಮಧುಬನಕ್ಕೆ ಬರುತ್ತೀರಾ. ಮಧುಬನದಲ್ಲಿ ನಿಮಗೆ ಅಂತಹ ಯಾವ ಉದ್ಯೋಗ ವ್ಯವಹಾರ ಅಂತೂ ಇರುವುದಿಲ್ಲ. ಮಧುಬನದಲ್ಲಿ ನೀವು ಮನೆಯಲ್ಲೇ ಕುಳಿತಿರುತ್ತೀರಾ. ಪರಮಾತ್ಮ ತಂದೆ ಕೇವಲ ಮೂರು ಶಬ್ದವನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ಹೇಳುತ್ತಾರೆ. ಒಂದನೆಯದಾಗಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಈ ಮೂರು ಶಬ್ದವನ್ನು ನೀವು ನೆನಪು ಮಾಡಬೇಕು. ವಾಸ್ತವದಲ್ಲಿ ಒಂದೇ ಶಬ್ದ ಅಂದರೆ ನೀವು ಒಬ್ಬ ತಂದೆಯನ್ನು ನೆನಪು ಮಾಡಿ, ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಸುಖಧಾಮ ಮತ್ತು ಶಾಂತಿಧಾಮದ ಆಸ್ತಿ ಕೂಡ ನೆನಪಿಗೆ ಬರುತ್ತದೆ. ಸುಖಧಾಮ ಮತ್ತು ಶಾಂತಿಧಾಮದ ಆಸ್ತಿಯನ್ನು ನೀಡುವಂತವರು ಒಬ್ಬ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಖುಷಿಯ ನಶೆ ಏರುತ್ತದೆ. ನೀವು ಮಕ್ಕಳ ಖುಷಿ ಬಹಳಷ್ಟು ಪ್ರಸಿದ್ಧ ಆಗಿದೆ. ನಿಮ್ಮ ಖುಷಿ ಬಹಳಷ್ಟು ಪ್ರಸಿದ್ಧ ಆಗಿದೆ. ಮಕ್ಕಳ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಪರಮಾತ್ಮ ತಂದೆ ನಮ್ಮನ್ನು ಪುನಃ ತಮ್ಮ ಮನೆಗೆ ಸ್ವಾಗತ ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಮನೆಗೆ ಬರಮಾಡಿಕೊಳ್ಳುತ್ತಾರೆ. ಆದರೆ ಎಂತಹ ಮಕ್ಕಳನ್ನು ಪರಮಾತ್ಮ ತಂದೆ ತಮ್ಮ ಮನೆಗೆ ಸ್ವಾಗತ ಮಾಡುತ್ತಾರೆ ಅಂದರೆ ಯಾರು ಬಹಳ ಚೆನ್ನಾಗಿ ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಾರೋ ಮತ್ತು ಯಾರು ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲವೋ ಅಂತಹ ಮಕ್ಕಳನ್ನು ಪರಮಾತ್ಮ ತಂದೆ ತಮ್ಮ ಮನೆಗೆ ಸ್ವಾಗತ ಮಾಡುತ್ತಾರೆ. ದೇಹ ಸಹಿತ ದೇಹದ ಸರ್ವ ಸಂಬಂಧದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಸೇವೆಯನ್ನು ಮಾಡಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಸೇವೆಯನ್ನು ಮಾಡಿದರೂ ಕೂಡ ಭಕ್ತಿಯಲ್ಲಿ ಮನೆಗೆ ಹೋಗುವ ಮಾರ್ಗ ನಿಮಗೆ ಗೊತ್ತಾಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಎಷ್ಟು ಸಹಜ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಈಗ ಪರಮಾತ್ಮ ತಂದೆ ಸಹಜ ಮಾರ್ಗದ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾರೆ. ಕೇವಲ ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನಮಗೆ ಶಿಕ್ಷಕ ಆಗಿದ್ದಾರೆ. ಶಿಕ್ಷಕಾಗಿ ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ವಾಪಸ್ ಮನೆಗೆ ಹೋಗಬೇಕು. ಪುನಃ ಮೊಟ್ಟ ಮೊದಲು ನೀವು ಸತ್ಯುಗದಲ್ಲಿ ಬರುತ್ತೀರಾ. ಈ ಚೀಚಿ ಜಗತ್ತಿನಿಂದ ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಬಲೆ ನೀವೆಲ್ಲರೂ ಈ ಜಗತ್ತಿನಲ್ಲಿ ಕುಳಿತಿದ್ದೀರಾ, ಆದರೆ ಈಗ ಈ ಜಗತ್ತಿನಿಂದ ನಾವು ವಾಪಸ್ ಮನೆಗೆ ಹೋದೆವು ಅಂದರೆ ಹೋಗೇ ಬಿಟ್ಟೆವು. ತಂದೆ ಕೂಡ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಮಕ್ಕಳಾದ ನೀವು ಬಹಳ ಸಮಯದಿಂದ ಪರಮಾತ್ಮ ತಂದೆಗೆ ನಿಮಂತ್ರಣವನ್ನು ನೀಡಿದ್ದೀರಾ. ಈಗ ಪುನಃ ಈ ಸೃಷ್ಟಿಗೆ ಬಂದಂತಹ ಪರಮಾತ್ಮ ತಂದೆಯನ್ನು ನೀವು ಬರಮಾಡಿಕೊಂಡಿದ್ದೀರಾ. ಅಂದರೆ ಪರಮಾತ್ಮ ತಂದೆಯನ್ನು ನಿಮ್ಮ ಮನೆಗೆ ಬರಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಸುಂದರ ಹೂವನ್ನಾಗಿ ಮಾಡಿ ಪುನಃ ಶಾಂತಿಧಾಮಕ್ಕೆ ಬರಮಾಡಿಕೊಳ್ಳುತ್ತೇನೆ. ನಂತರ ನೀವು ನಂಬರ್ ವಾರಾಗಿ ಸುಖಧಾಮಕ್ಕೆ ಹೋಗುತ್ತೀರಾ. ಇದು ಎಷ್ಟು ಸಹಜ ಮಾತಾಗಿದೆ. ಇಂತಹ ಪರಮಾತ್ಮ ತಂದೆಯನ್ನು ಎಂದೂ ಕೂಡ ನೀವು ಮರೆಯಬಾರದು. ಈ ಜ್ಞಾನದ ಮಾತು ಬಹಳಷ್ಟು ಮಧುರವಾದ ಮಾತಾಗಿದೆ ಮತ್ತು ಈ ಜ್ಞಾನದ ಮಾತು ಡೈರೆಕ್ಟ್ ಆದ ಮಾತಾಗಿದೆ, ಸ್ಪಷ್ಟವಾದ ಮಾತಾಗಿದೆ. ಕೇವಲ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಇನ್ನು ಬಲೆ ಪರಮಾತ್ಮ ತಂದೆ ವಿಸ್ತಾರವಾಗಿ ಜ್ಞಾನವನ್ನು ತಿಳಿಸುತ್ತಾರೆ.
ವಿಸ್ತಾರವಾಗಿ ಜ್ಞಾನವನ್ನು ತಿಳಿಸಿದ ನಂತರ ಪರಮಾತ್ಮ ತಂದೆ ಅಂತ್ಯದಲ್ಲಿ ಹೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಒಬ್ಬ ತಂದೆಯನ್ನು ಬಿಟ್ಟು ನಿಮಗೆ ಬೇರೆ ಯಾರೂ ಇಲ್ಲ. ನೀವು ಅನೇಕ ಜನ್ಮದಿಂದ ಪ್ರಿಯತಮ ಆದಂತಹ ಒಬ್ಬ ಪರಮಾತ್ಮ ತಂದೆಗೆ ಪ್ರಿಯತಮೆಯರಾಗಿದ್ದೀರಾ. ನೀವೆಲ್ಲರೂ ಗಾಯನವನ್ನು ಮಾಡುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ನೀವು ಬಂದರೆ ನಾವು ನಿಮಗೆ ಮಕ್ಕಳಾಗುತ್ತೇವೆ ಎಂದು. ಈಗ ಆ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಬೇಕು. ನಿಶ್ಚಯ ಬುದ್ಧಿ ವಿಜಯಂತಿ ಎಂದು ಹೇಳಲಾಗುತ್ತದೆ. ಈಗ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಬುದ್ಧಿ ಉಳ್ಳವರಾಗಬೇಕು. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಇದೆಯೋ ಅವರೇ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ಪುನಃ ನಾವು ರಾವಣ ರಾಜ್ಯಕ್ಕೆ ಬರಲೇಬೇಕು. ಕಲ್ಪ ಕಲ್ಪದಲ್ಲೂ ನೀವು ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಬ್ರಾಹ್ಮಣರಾದ ತಕ್ಷಣ ನೀವು ರಾವಣನ ಮೇಲೆ ವಿಜಯವನ್ನು ಪಡೆದುಕೊಂಡಂತೆ. ರಾಮರಾಜ್ಯಕ್ಕೆ ಹೋಗಲು ನಿಮಗೆ ಅಧಿಕಾರ ಇದೆ. ರಾಮರಾಜ್ಯದ ಮೇಲೆ ನಿಮಗೆ ಹಕ್ಕಿದೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡ ತಕ್ಷಣ ರಾಮರಾಜ್ಯದ ಮೇಲೆ ನಿಮಗೆ ಅಧಿಕಾರ ಪ್ರಾಪ್ತಿಯಾಗುತ್ತದೆ. ಇನ್ನು ರಾಮರಾಜ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡಬೇಕು. ವಿಜಯ ಮಾಲೆಯಲ್ಲಿ ಬರಬೇಕು. ಬಹಳ ದೊಡ್ಡ ವಿಜಯ ಮಾಲೆ ಇದೆ. ನೀವು ರಾಜರಾದರೆ ನಿಮಗೆ ಎಲ್ಲಾ ಪ್ರಾಪ್ತಿ ಸಿಗುತ್ತದೆ. ಎಲ್ಲರೂ ನಂಬರ್ ವಾರಾಗಿ ದಾಸದಾಸಿಯರಾಗುತ್ತಾರೆ. ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಒಂದೇ ರೀತಿ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಕೆಲವು ದಾಸದಾಸಿಯರು ರಾಜಾರಾಣಿಯ ಅತಿ ಸಮೀಪದಲ್ಲಿ ಇರುತ್ತಾರೆ. ರಾಜಾರಾಣಿ ಯಾವ ಊಟವನ್ನು ಮಾಡುತ್ತಾರೋ ದಾಸದಾಸಿಯರು ಕೂಡ ಅದೇ ಊಟವನ್ನೇ ಮಾಡುತ್ತಾರೆ. ರಾಜಾರಾಣಿಗೋಸ್ಕರ ಭಂಡಾರದಲ್ಲಿ ಏನೆಲ್ಲ ಆಹಾರ ತಯಾರಾಗುತ್ತದೆಯೋ ಆ ಆಹಾರ ಎಲ್ಲಾ ದಾಸದಾಸಿಯರಿಗೂ ಕೂಡ ಸಿಗುತ್ತದೆ. 36 ಪ್ರಕಾರದ ಭೋಜನ ಎಂದು ಯಾವುದಕ್ಕೆ ನಾವು ಕರೆಯುತ್ತೇವೋ, ಯಾವ 36 ಪ್ರಕಾರದ ಭೋಜನವನ್ನು ರಾಜಾರಾಣಿ ಊಟ ಮಾಡುತ್ತಾರೋ, ರಾಜಾರಾಣಿಯ ಸಮೀಪದಲ್ಲಿರುವ ದಾಸದಾಸಿಯರು ಕೂಡ ಅದೇ 36 ಪ್ರಕಾರದ ಭೋಜನವನ್ನು ಊಟ ಮಾಡುತ್ತಾರೆ. ಆದರೆ ರಾಜರಿಗೆ ಪದಂಪತಿಗಳು ಎಂದು ಕರೆಯಲಾಗುತ್ತದೆ. ಪ್ರಜೆಗಳಿಗೆ ಪದಂಪತಿಗಳು ಎಂದು ಕರೆಯುವುದಿಲ್ಲ. ಬಲೆ ಸತ್ಯುಗದಲ್ಲಿ ಧನ ಸಂಪತ್ತಿಗೆ ಯಾವುದೇ ಪ್ರಕಾರದ ಕೊರತೆ ಇರುವುದಿಲ್ಲ. ಆದರೆ ಈ ಎಲ್ಲಾ ಸಂಕೇತಗಳು ದೇವತೆಗಳ ಜೀವನದಲ್ಲಿ ಇರುತ್ತದೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಸೂರ್ಯವಂಶಿ ಮನೆತನದಲ್ಲಿ ಬರುತ್ತೀರಾ. ನೀವೀಗ ಹೊಸ ಜಗತ್ತಿಗೆ ಹೋಗಬೇಕು. ಹೊಸ ಜಗತ್ತಿನಲ್ಲಿ ಮಹಾರಾಜ ಮಹಾರಾಣಿ ಆಗಬೇಕು. ಪರಮಾತ್ಮ ತಂದೆ ನರನಿಂದ ನಾರಾಯಣ ಆಗುವಂತಹ ಜ್ಞಾನವನ್ನು ಮಕ್ಕಳಿಗೆ ನೀಡುತ್ತಾರೆ. ಈ ಯೋಗಕ್ಕೆ ರಾಜಯೋಗ ಎಂದು ಕರೆಯಲಾಗುತ್ತದೆ. ಇನ್ನು ಭಕ್ತಿ ಮಾರ್ಗದ ಶಾಸ್ತ್ರವನ್ನು ಎಲ್ಲರಿಗಿಂತ ಜಾಸ್ತಿ ನೀವೇ ಓದಿದ್ದೀರಾ. ಎಲ್ಲರಿಗಿಂತ ಜಾಸ್ತಿ ಮಕ್ಕಳಾದ ನೀವೇ ಭಕ್ತಿಯನ್ನು ಮಾಡಿದ್ದೀರಾ.
ಈಗ ನೀವು ಬಂದು ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದೀರಾ. ಈಗ ನೀವು ತಂದೆಗೆ ಸಿಕ್ಕಿದ್ದೀರಾ. ಪರಮಾತ್ಮ ತಂದೆ ಬಹಳ ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ ಮತ್ತು ಸ್ಪಷ್ಟವಾದ ಮಾರ್ಗವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಪರಮಾತ್ಮ ತಂದೆ ಮಕ್ಕಳೇ ಮಕ್ಕಳೇ ಎಂದು ಕರೆದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಬಲಿಹಾರಿಯಾಗಿ ಬಿಡುತ್ತಾರೆ. ಏಕೆಂದರೆ ಮಕ್ಕಳಾದ ನೀವು ವಾರಸುದಾರರಾಗಿದ್ದೀರಾ. ಅಂದ ಮೇಲೆ ವಾರಸುದಾರರಾದ ನಿಮಗೆ ಪರಮಾತ್ಮ ತಂದೆ ಬಲಿಹಾರಿ ಆಗಬೇಕಾಗುತ್ತದೆ. ನೀವೆಲ್ಲರೂ ಹೇಳಿದ್ದೀರಾ, ಪರಮಾತ್ಮ ತಂದೆ ನೀವು ಈ ಸೃಷ್ಟಿಗೆ ಬಂದರೆ ನಾವು ನಿಮಗೆ ಬಲಿಹಾರಿಯಾಗುತ್ತೇವೆ ಎಂದು. ತನು ಮನ ಧನ ಸಹಿತವಾಗಿ ಪರಮಾತ್ಮ ತಂದೆ ನಾವು ನಿಮಗೆ ಬಲಿಹಾರಿಯಾಗುತ್ತೇವೆ ಎಂದು ನೀವು ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾ ಬಂದಿದ್ದೀರಾ. ನೀವು ಈ ಜನ್ಮದಲ್ಲಿ ಒಮ್ಮೆ ಮಾತ್ರ ಪರಮಾತ್ಮ ತಂದೆಗೆ ಬಲಿಹಾರಿಯಾಗುತ್ತೀರಾ. ಪರಮಾತ್ಮ ತಂದೆ 21 ಬಾರಿ ಮಕ್ಕಳಿಗೆ ಬಲಿಹಾರಿಯಾಗುತ್ತಾರೆ. ಅಂದರೆ 21 ಜನ್ಮಕ್ಕೋಸ್ಕರ ಮಕ್ಕಳಿಗೆ ಬಲಿಹಾರಿಯಾಗುತ್ತಾರೆ. ತಂದೆ ಮಕ್ಕಳಿಗೆ ಎಲ್ಲಾ ಮಾತನ್ನು ನೆನಪು ಮಾಡಿಸುತ್ತಾರೆ. ನೀವೀಗ ಅರ್ಥ ಮಾಡಿಕೊಳ್ಳಬಹುದು, ಎಲ್ಲಾ ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಮ್ಮ ತಮ್ಮ ಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಬಳಿ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿಶ್ವದ ರಾಜ್ಯಭಾಗ್ಯ ನಮ್ಮ ಆಸ್ತಿಯಾಗಿದೆ. ನೀವೀಗ ಎಷ್ಟು ಬೇಕಾದರೂ ಪುರುಷಾರ್ಥವನ್ನು ಮಾಡಿ. ನೀವು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಂಬರ್ 1 ಪದವಿಯಿಂದ ಹಿಡಿದು ಲಾಸ್ಟ್ ನಂಬರ್ನವರೆಗೂ ಪದವಿ ಇದೆ. ಪುನಃ ನೀವು ನಂಬರ್ 1 ನಲ್ಲಿ ಬರುತ್ತೀರಾ. ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ಪರಮಾತ್ಮ ತಂದೆ ಮಕ್ಕಳನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದಾರೆ. ಈಗ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಪಾಪ ನಾಶ ಆಗುತ್ತಾ ಹೋಗುತ್ತದೆ. ಜಗತ್ತಿನಲ್ಲಿ ಕಾಮ ವಿಕಾರದ ಅಗ್ನಿ ಇದೆ, ಇಲ್ಲಿ ಯೋಗದ ಅಗ್ನಿ ಇದೆ. ಕಾಮ ವಿಕಾರದ ಅಗ್ನಿಯಲ್ಲಿ ಸುಡುತ್ತಾ ಸುಡುತ್ತಾ ನೀವೆಲ್ಲರೂ ಕಪ್ಪಾಗಿ ಬಿಟ್ಟಿದ್ದೀರಾ. ಕಾಮ ವಿಕಾರದ ಅಗ್ನಿಯಲ್ಲಿ ಸುಟ್ಟು ನೀವು ಸಂಪೂರ್ಣ ಭಸ್ಮ ಆಗಿ ಬಿಟ್ಟಿದ್ದೀರಾ, ಬೂದಿಯಾಗಿ ಬಿಟ್ಟಿದ್ದೀರಾ. ಈಗ ಪುನಃ ನಾನು ಬಂದು ನಿಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತೇನೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುವಂತಹ ಯುಕ್ತಿಯನ್ನು ನಿಮಗೆ ತಿಳಿಸುತ್ತೇನೆ. ಇದು ಬಹಳ ಸಹಜವಾದ ಮಾತಾಗಿದೆ. ನಾನು ಆತ್ಮ ಆಗಿದ್ದೇನೆ. ಇಷ್ಟು ಸಮಯದಿಂದ ನೀವು ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ನೀವೆಲ್ಲರೂ ಉಲ್ಟಾ ನೇತಾಡುತ್ತಿದ್ದೀರಾ. ಈಗ ಆತ್ಮ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ. ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದಾರೆ. ನೀವೇ ಪರಮಾತ್ಮ ತಂದೆಗೆ ನಿಮಂತ್ರಣವನ್ನು ನೀಡಿದ್ದೀರಾ. ನಿಮ್ಮ ನಿಮಂತ್ರಣವನ್ನು ಸ್ವೀಕಾರ ಮಾಡಿ ಪರಮಾತ್ಮ ತಂದೆ ಬಂದಿದ್ದಾರೆ. ಪತಿತರನ್ನು ಪಾವನರನ್ನಾಗಿ ಮಾಡಿ ಮಾರ್ಗದರ್ಶಕ್ಕಾಗಿ ಪರಮಾತ್ಮ ತಂದೆ ಎಲ್ಲಾ ಆತ್ಮರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ಆತ್ಮರಾದ ನೀವು ಯಾತ್ರೆಗೆ ಹೋಗಬೇಕು. ನೀವೆಲ್ಲರೂ ಪಾಂಡವ ಸಂಪ್ರದಾಯದವರಾಗಿದ್ದೀರಾ.
ಪಾಂಡವರ ರಾಜ್ಯ ಇರುವುದಿಲ್ಲ, ಕೌರವರ ರಾಜ್ಯ ಇತ್ತು. ಈ ಸಮಯದಲ್ಲಿ ಎಲ್ಲಾ ರಾಜ್ಯವೂ ಸಮಾಪ್ತಿಯಾಗಿ ಬಿಟ್ಟಿದೆ. ಈಗ ಭಾರತ ದೇಶದ ಪರಿಸ್ಥಿತಿ ಸಂಪೂರ್ಣ ಕೆಟ್ಟು ಹೋಗಿದೆ. ನೀವೇ ಪೂಜ್ಯರಾಗಿದ್ದೀರಿ, ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ಈಗ ನೀವೇ ಪೂಜಾರಿಗಳಾಗಿದ್ದೀರಾ. ಅಂದ ಮೇಲೆ ಈಗ ಯಾರೂ ವಿಶ್ವಕ್ಕೆ ಮಾಲೀಕರಲ್ಲ. ವಿಶ್ವಕ್ಕೆ ಮಾಲೀಕರು ಕೇವಲ ದೇವಿ ದೇವತೆಗಳಾಗಿರುತ್ತಾರೆ. ದೇವಿ ದೇವತೆಗಳು ಮಾತ್ರ ವಿಶ್ವಕ್ಕೆ ಮಾಲೀಕರಾಗಿರುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು. ನೀವು ಜಗತ್ತಿನ ಜನರನ್ನು ಕೇಳಬೇಕು, ವಿಶ್ವ ಶಾಂತಿ ಎಂದು ನೀವು ಯಾವುದಕ್ಕೆ ಕರೆಯುತ್ತೀರಾ? ಯಾವಾಗ ವಿಶ್ವದಲ್ಲಿ ಶಾಂತಿ ಇತ್ತು? ಪ್ರಪಂಚದ ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಅಂದ ಮೇಲೆ ನೀವೇ ತಿಳಿಸಿ, ವಿಶ್ವದಲ್ಲಿ ಯಾವ ಸಮಯದಲ್ಲಿ ಶಾಂತಿ ಇತ್ತು? ಯಾವಾಗ ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಿತ್ತು? ನೀವೀಗ ಎಂತಹ ಶಾಂತಿಯನ್ನು ಬಯಸುತ್ತಿದ್ದೀರಾ ಎಂದು ನೀವು ಜನರನ್ನು ಕೇಳಿದರೆ ಅವರು ಉತ್ತರವನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವರ್ಗದಲ್ಲಿ ಇಡೀ ವಿಶ್ವದಲ್ಲೇ ಶಾಂತಿ ಇತ್ತು. ಆ ಸ್ವರ್ಗಕ್ಕೆ ವೈಕುಂಠ ಎಂದು ಕರೆಯುತ್ತೇವೆ. ಕ್ರಿಶ್ಚಿಯನ್ನರು ಹೇಳುತ್ತಾರೆ, ಅವಶ್ಯವಾಗಿ ಯೇಸುಕ್ರಿಸ್ತ ಹುಟ್ಟುವುದಕ್ಕಿಂತ 3000 ವರ್ಷದ ಮೊದಲು ಈ ಜಗತ್ತು ಸ್ವರ್ಗ ಆಗಿತ್ತು ಎಂದು. ಅನ್ಯ ಧರ್ಮದವರ ಬುದ್ಧಿ ಪಾರಸ ಬುದ್ಧಿ ಕೂಡ ಆಗುವುದಿಲ್ಲ, ಪುನಃ ಕಲ್ಲು ಬುದ್ಧಿ ಕೂಡ ಆಗುವುದಿಲ್ಲ. ಭಾರತದ ನಿವಾಸಿಗಳೇ ಪಾರಸ ಬುದ್ಧಿ ಉಳ್ಳವರಾಗುತ್ತಾರೆ. ಅಂದ ಮೇಲೆ ಭಾರತದ ನಿವಾಸಿಗಳೇ ಕಲ್ಲು ಬುದ್ಧಿಯವರಾಗುತ್ತಾರೆ. ಹೊಸ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ, ಹಳೆಯ ಜಗತ್ತಿಗೆ ಸ್ವರ್ಗ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಸ್ವರ್ಗದ ರಹಸ್ಯವನ್ನು ತಿಳಿಸಿದ್ದಾರೆ ಮತ್ತು ನರಕದ ರಹಸ್ಯವನ್ನು ತಿಳಿಸಿದ್ದಾರೆ. ಇದೆಲ್ಲ ರಿಟೇಲ್ ಆದ ವ್ಯಾಪಾರ ಆಗಿದೆ. ಹೋಲ್ಸೇಲ್ ವ್ಯಾಪಾರ ಅಂದರೆ ಕೇವಲ ಒಂದು ಶಬ್ದವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಇದು ಹೋಲ್ಸೇಲ್ ವ್ಯಾಪಾರ ಆಗಿದೆ. ಬೇಹದ್ದಿನ ತಂದೆಯ ಮೂಲಕ ಈಗ ನಮಗೆ ಆಸ್ತಿ ಪ್ರಾಪ್ತಿಯಾಗುತ್ತಿದೆ. ಇದು ಬಹಳ ಹಳೆಯ ಮಾತಾಗಿದೆ. 5000 ವರ್ಷದ ಮೊದಲು ಭಾರತ ಸ್ವರ್ಗ ಆಗಿತ್ತು. ಪರಮಾತ್ಮ ತಂದೆ ಮಕ್ಕಳಿಗೆ ಸತ್ಯ ಸತ್ಯವಾದ ಕಥೆಯನ್ನು ತಿಳಿಸುತ್ತಿದ್ದಾರೆ. ಸತ್ಯನಾರಾಯಣನ ಕತೆ ಈ ಕಥೆಯಾಗಿದೆ. ಸತ್ಯನಾರಾಯಣನ ಕತೆ ಬಹಳಷ್ಟು ಪ್ರಸಿದ್ಧ ಆಗಿದೆ. ಮೂರನೇತ್ರದ ಕತೆ ಬಹಳಷ್ಟು ಪ್ರಸಿದ್ಧ ಆಗಿದೆ. ಅಮರ ಕತೆ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈಗ ನಿಮಗೆ ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗಿದೆ. ಇದಕ್ಕೆ ಮೂರನೇತ್ರದ ಕತೆ ಎಂದು ಕರೆಯಲಾಗುತ್ತದೆ. ಪುನಃ ಭಕ್ತಿ ಮಾರ್ಗದಲ್ಲಿ ಈ ಎಲ್ಲಾ ಕತೆಗಳ ಪುಸ್ತಕವನ್ನು ನಿರ್ಮಾಣ ಮಾಡಿದ್ದಾರೆ. ಅಮರ ಕತೆ, ಮೂರನೇ ನೇತ್ರದ ಕತೆ ಮತ್ತು ಲಕ್ಷ್ಮೀನಾರಾಯಣರ ಕಥೆಯ ಪುಸ್ತಕವನ್ನು ಭಕ್ತಿ ಮಾರ್ಗದಲ್ಲಿ ಪುನಃ ನಿರ್ಮಾಣ ಮಾಡಿದ್ದಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸುತ್ತಿದ್ದಾರೆ. ರಿಟೇಲ್ ವ್ಯಾಪಾರ ಮತ್ತು ಹೋಲ್ಸೇಲ್ ವ್ಯಾಪಾರ ಇರುತ್ತದೆ ತಾನೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಜ್ಞಾನವನ್ನು ನೀಡುತ್ತಾರೆ. ತಂದೆ ಮಕ್ಕಳಿಗೆ ಎಷ್ಟು ಜ್ಞಾನವನ್ನು ತಿಳಿಸುತ್ತಾರೆ ಅಂದರೆ ಸಮುದ್ರವನ್ನೇ ನೀವು ಇಂಕನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆ ತಿಳಿಸುವ ಜ್ಞಾನದ ಮಾತನ್ನು ಬರೆಯುತ್ತಾ ಹೋದರೂ ಕೂಡ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಇದೆಲ್ಲ ರೀಟೇಲ್ ಆದ ವ್ಯಾಪಾರ ಆಗಿದೆ. ಹೋಲ್ಸೇಲ್ ವ್ಯಾಪಾರ ಅಂದರೆ ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ತಿಳಿಸುತ್ತಾರೆ, ಮನ್ಮನಾಭವ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ಶಬ್ದ ಒಂದೇ ಆಗಿದೆ. ಆ ಶಬ್ದದ ಅರ್ಥವನ್ನು ನೀವೀಗ ತಿಳಿದುಕೊಂಡಿದ್ದೀರಾ. ಬೇರೆ ಯಾರೂ ಕೂಡ ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸಂಸ್ಕೃತದಲ್ಲಿ ಜ್ಞಾನವನ್ನು ನೀಡಿಲ್ಲ. ರಾಜರು ಯಾವ ಭಾಷೆಯಲ್ಲಿ ಮಾತನಾಡುತ್ತಿರುತ್ತಾರೋ ಅವರು ತಮ್ಮ ರಾಜ್ಯದಲ್ಲಿ ಅದೇ ಭಾಷೆಯನ್ನೇ ನಡೆಸುತ್ತಾರೆ. ನಮ್ಮೆಲ್ಲರ ಭಾಷೆಯಂತೂ ಕೇವಲ ಒಂದೇ ಹಿಂದಿ ಭಾಷೆಯಾಗಿದೆ. ನಮ್ಮೆಲ್ಲರ ಭಾಷೆ ಕೇವಲ ಹಿಂದಿ ಭಾಷೆಯಾಗಿದೆ. ಅಂದ ಮೇಲೆ ನಾವೇಕೆ ಸಂಸ್ಕೃತವನ್ನು ಕಲಿಯಬೇಕು? ಸಂಸ್ಕೃತವನ್ನು ಕಲಿಯಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ನಿಮ್ಮ ಬಳಿ ಯಾರೇ ಬಂದರೂ ನೀವು ಅವರಿಗೆ ತಿಳಿಸಬೇಕು, ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನನ್ನ ಮೂಲಕ ಶಾಂತಿಧಾಮ ಮತ್ತು ಸುಖಧಾಮದ ಆಸ್ತಿ ಸಿಗುತ್ತದೆ. ನೀವು ಈ ಮಾತಿನ ಬಗ್ಗೆ ತಿಳಿದುಕೊಳ್ಳಬೇಕು ಎಂದು ಬಯಸಿದರೆ ಇಲ್ಲಿ ಕುಳಿತು ಈ ಜ್ಞಾನದ ಮಾತನ್ನು ತಿಳಿದುಕೊಳ್ಳಿ ಎಂದು ನೀವು ಅವರಿಗೆ ಹೇಳಬೇಕು. ಇನ್ನು ಇಲ್ಲಿ ನಮ್ಮ ಬಳಿ ಬೇರೆ ಯಾವ ಮಾತು ಇಲ್ಲ. ಒಬ್ಬ ತಂದೆಯ ಬಗ್ಗೆ ನಾವೀಗ ನಿಮಗೆ ತಿಳಿಸುತ್ತೇವೆ. ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಪುನಃ ನೀವು ಪವಿತ್ರರಾಗಿ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಹೇ ಶಾಂತಿ ದೇವ ಎಂದು ಪರಮಾತ್ಮ ತಂದೆಗೆ ಕರೆಯುತ್ತಾರೆ. ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ. ಅಂದ ಮೇಲೆ ನೀವೀಗ ಶಾಂತಿಯ ಸಾಗರ ಆದಂತಹ ತಂದೆಯನ್ನು ನೆನಪು ಮಾಡುತ್ತೀರಾ. ಪರಮಾತ್ಮ ತಂದೆ ಯಾವ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೋ ಆ ಸ್ವರ್ಗವನ್ನು ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಸ್ಥಾಪನೆ ಮಾಡುತ್ತಾರೆ. ಸೂಕ್ಷ್ಮ ವತನದಲ್ಲಿ ಯಾವ ಕಾರ್ಯವೂ ನಡೆಯುವುದಿಲ್ಲ. ಸೂಕ್ಷ್ಮ ವತನದಲ್ಲಿ ಕೇವಲ ಸಾಕ್ಷಾತ್ಕಾರದ ಮಾತಿರುತ್ತದೆ. ಈಗ ನೀವು ಈ ರೀತಿ ಸೂಕ್ಷ್ಮ ದೇವತೆ ಆಗಬೇಕು ಎಂದು ಸೂಕ್ಷ್ಮ ವತನದಲ್ಲಿ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ನೀವು ಇದೇ ಸಾಕಾರ ಜಗತ್ತಿನಲ್ಲೇ ಸೂಕ್ಷ್ಮ ದೇವತೆ ಆಗಬೇಕು. ಸೂಕ್ಷ್ಮ ದೇವತೆಯಾಗಿ ನಂತರ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ರಾಜಧಾನಿಯ ಆಸ್ತಿ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸುಖ ಮತ್ತು ಶಾಂತಿ ಅನ್ನುವ ಎರಡೂ ಪ್ರಕಾರದ ಆಸ್ತಿ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ನಾವು ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅದೇ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಾತ್ರ ಸರ್ವರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ. ಪರಮಾತ್ಮ ತಂದೆ ಕೇಳುತ್ತಾರೆ, ನಾನೀಗ ನಿಮಗೆ ತಂದೆಯಾಗಿದ್ದೇನೆ, ಶಿಕ್ಷಕ ಆಗಿದ್ದೇನೆ, ಗುರು ಆಗಿದ್ದೇನೆ, ನಾನೀಗ ನಿಮಗೆ ಸದ್ಗತಿಯನ್ನು ನೀಡುತ್ತೇನೆ. ಪುನಃ ಯಾರು ನಿಮ್ಮನ್ನು ದುರ್ಗತಿಗೆ ಕರೆದುಕೊಂಡು ಹೋಗುತ್ತಾರೆ? ರಾವಣ ದುರ್ಗತಿಗೆ ಕರೆದುಕೊಂಡು ಹೋಗುತ್ತಾನೆ. ದುರ್ಗತಿ ಮತ್ತು ಸದ್ಗತಿಯ ಆಟ ಈ ಆಟ ಆಗಿದೆ.
ಯಾರಿಗಾದರೂ ಈ ಜ್ಞಾನದ ಮಾತನ್ನು ಕೇಳಿ ಗೊಂದಲದ ಅನುಭವ ಆದರೆ ಅವರು ಪರಮಾತ್ಮ ತಂದೆಯ ಬಳಿ ಬಂದು ಪ್ರಶ್ನೆಯನ್ನು ಕೇಳಬಹುದು. ಭಕ್ತಿ ಮಾರ್ಗದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಉತ್ಪನ್ನ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಪ್ರಶ್ನೆಯ ಮಾತೇ ಇಲ್ಲ. ಶಾಸ್ತ್ರದಲ್ಲಿ ಶಿವತಂದೆಯ ಬಗ್ಗೆ, ದೇವತೆಗಳ ಬಗ್ಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಮನುಷ್ಯರು ಎಲ್ಲರ ನಿಂದನೆಯನ್ನು ಮಾಡುತ್ತಾರೆ, ಯಾರನ್ನೂ ಬಿಡುವುದಿಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪುನಃ ಇದೇ ರೀತಿ ನಿಂದನೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದೇವಿ ದೇವತಾ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ಪುನಃ ಸತ್ಯುಗದಲ್ಲಿ ದುಃಖ ಇರುವುದಿಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ತಿಳುವಳಿಕೆ ಉಳ್ಳಂತಹ ಆತ್ಮರನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣರು ತಿಳುವಳಿಕೆ ಉಳ್ಳವರಾಗಿದ್ದಾರೆ, ಆದ್ದರಿಂದ ವಿಶ್ವಕ್ಕೆ ಮಾಲೀಕರಾಗಿದ್ದಾರೆ. ತಿಳುವಳಿಕೆಹೀನರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ಬುದ್ಧಿಹೀನರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ಮೊದಲು ನೀವೆಲ್ಲರೂ ಕೂಡ ಮುಳ್ಳಾಗಿದ್ದೀರಿ, ಈಗ ನೀವು ಹೂವಾಗುತ್ತಿದ್ದೀರಾ. ಆದ್ದರಿಂದ ಪರಮಾತ್ಮ ತಂದೆ ಗುಲಾಬಿ ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ನೀವೀಗ ಈ ರೀತಿ ಗುಲಾಬಿ ಹೂವಾಗಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಬಂದು ಹೂವಿನ ತೋಟವನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಪುನಃ ಮುಳ್ಳಿನ ಕಾಡನ್ನು ನಿರ್ಮಾಣ ಮಾಡಲು ರಾವಣ ಬರುತ್ತಾನೆ. ಇದು ಎಷ್ಟು ಸ್ಪಷ್ಟವಾದ ಜ್ಞಾನದ ಮಾತಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಸ್ಮರಣೆ ಮಾಡಬೇಕು. ಒಬ್ಬ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ಎಲ್ಲಾ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಒಬ್ಬ ತಂದೆಯ ನೆನಪಿನ ಮೂಲಕ ಎಲ್ಲಾ ಮಾತು ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ನೀಡುತ್ತಿರುವ ಆಸ್ತಿ ಬಹಳ ದೊಡ್ಡ ಆಸ್ತಿಯಾಗಿದೆ. ಶಾಂತಿಯ ಆಸ್ತಿ ಕೂಡ ನಿಮಗೆ ಸಿಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ. ಲೌಕಿಕ ತಂದೆಗೆ ಎಂದೂ ಕೂಡ ಶಾಂತಿಯ ಸಾಗರ ಎಂದು ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸರ್ವರಿಗಿಂತ ಪ್ರಿಯ ಆಗಿದ್ದಾರೆ. ಶ್ರೀಕೃಷ್ಣ ಮೊಟ್ಟ ಮೊದಲು ಈ ಸೃಷ್ಟಿಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಎಲ್ಲರಿಗಿಂತ ಜಾಸ್ತಿ ಶ್ರೀಕೃಷ್ಣನನ್ನು ಎಲ್ಲರೂ ಪ್ರೀತಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮನೆಯ ಸಂಪೂರ್ಣ ಸಮಾಚಾರವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪಕ್ಕಾ ವ್ಯಾಪಾರಿಯಾಗಿದ್ದಾರೆ. ಪರಮಾತ್ಮ ತಂದೆಯ ಜೊತೆಗೆ ಎಲ್ಲೋ ಕೆಲವರು ಮಾತ್ರ ವ್ಯಾಪಾರವನ್ನು ಮಾಡಲು ಸಾಧ್ಯ. ಪರಮಾತ್ಮ ತಂದೆಯ ಜೊತೆಗೆ ಕಷ್ಟಪಟ್ಟು ಕೆಲವರು ಹೋಲ್ಸೇಲ್ ವ್ಯಾಪಾರವನ್ನು ಮಾಡುವಂತವರಾಗುತ್ತಾರೆ. ನೀವೆಲ್ಲರೂ ಹೋಲ್ಸೇಲ್ ವ್ಯಾಪಾರಿಗಳಾಗಿದ್ದೀರಾ ತಾನೆ? ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡುತ್ತೀರಾ. ಜಗತ್ತಿನಲ್ಲೂ ಕೂಡ ಎಲ್ಲೋ ಕೆಲವರು ಕಷ್ಟಪಟ್ಟು ಹೋಲ್ಸೇಲ್ ವ್ಯಾಪಾರಿಗಳಾಗುತ್ತಾರೆ. ನೀವೆಲ್ಲರೂ ಹೋಲ್ಸೇಲ್ ವ್ಯಾಪಾರಿಗಳಾಗಿದ್ದೀರಾ ತಾನೆ? ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಾ. ಕೆಲವರು ಪರಮಾತ್ಮ ತಂದೆಯ ಜೊತೆಗೆ ರಿಟೇಲ್ ವ್ಯಾಪಾರವನ್ನು ಮಾಡಿ ಪುನಃ ತಂದೆಯನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿರಂತರ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಆಸ್ತಿ ಸಿಕ್ಕ ನಂತರ ನೀವು ಪುನಃ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ.
ಲೌಕಿಕ ಸಂಬಂಧದಲ್ಲಿ ತಂದೆಗೆ ವಯಸ್ಸಾದಾಗ, ತಂದೆ ವೃದ್ಧ ಆದಾಗ ಕೆಲವು ಮಕ್ಕಳು ತಂದೆಗೆ ಅಂತ್ಯದವರೆಗೂ ಸಹಾಯಕರಾಗಿರುತ್ತಾರೆ. ಕೆಲವರು ಆಸ್ತಿ ಸಿಕ್ಕ ನಂತರ ಸಂಪೂರ್ಣ ಆಸ್ತಿಯನ್ನು ಹಾಳು ಮಾಡಿ ಸಮಾಪ್ತಿ ಮಾಡಿಕೊಳ್ಳುತ್ತಾರೆ. ಬ್ರಹ್ಮ ತಂದೆ ಈ ಎಲ್ಲಾ ಮಾತಿನ ಅನುಭವಿ ಆಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯನ್ನು ತಮ್ಮ ರಥವನ್ನಾಗಿ ಮಾಡಿಕೊಂಡಿದ್ದಾರೆ. ಬ್ರಹ್ಮ ತಂದೆಗೆ ಬಡತನದ ಅನುಭವ ಇದೆ, ಶ್ರೀಮಂತಿಕೆ ಅನುಭವ ಇದೆ. ಬ್ರಹ್ಮ ತಂದೆಗೆ ಎಲ್ಲಾ ಮಾತಿನ ಅನುಭವ ಇದೆ. ನಾಟಕದ ಅನುಸಾರ ಈ ಬ್ರಹ್ಮ ತಂದೆ ಒಬ್ಬರೇ ಶಿವ ತಂದೆಗೆ ರಥ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದು ಈ ರಥವನ್ನು ಚೇಂಜ್ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ರಥ ಯಾವ ಕಲ್ಪದಲ್ಲೂ ಚೇಂಜ್ ಆಗಲು ಸಾಧ್ಯ ಇಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಎಂದೂ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆ ಯಾವ ಕಲ್ಪದಲ್ಲೂ ತಮ್ಮ ರಥವನ್ನು ಚೇಂಜ್ ಮಾಡಲು ಸಾಧ್ಯ ಇಲ್ಲ. ಇದೆಲ್ಲ ಹೋಲ್ಸೇಲ್ ಮತ್ತು ರಿಟೇಲ್ ಆದಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಹೋಲ್ಸೇಲ್ ಆದ ಮತ್ತು ರಿಟೇಲ್ ಆದಂತಹ ಜ್ಞಾನದ ಮಾತನ್ನು ತಿಳಿಸಿ ಪುನಃ ಅಂತ್ಯದಲ್ಲಿ ಹೇಳುತ್ತಾರೆ, ಮನ್ಮನಾಭವ ಹಾಗೂ ಮಧ್ಯಾಜೀಭವ. ಮನ್ಮನಾಭವ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಎಲ್ಲರೂ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ. ಇದು ಬಹಳ ದೊಡ್ಡ ಖಜಾನೆಯಾಗಿದೆ. ಈ ಖಜಾನೆಯ ಮೂಲಕ ನೀವೀಗ ನಿಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳುತ್ತೀರಾ. ಒಂದೊಂದು ಅವಿನಾಶಿ ಜ್ಞಾನರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ನೀವೀಗ ಪದುಮಾಪದಂ ಭಾಗ್ಯಶಾಲಿ ಆಗುತ್ತೀರಾ. ಮನಪೂರ್ವಕವಾದ ಪ್ರೀತಿಯ ನೆನಪು ಪ್ರೀತಿ ಸೇವಾದಾರಿ ಮಕ್ಕಳಿಗೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ತಂದೆ ಮಕ್ಕಳಿಗೆ ಬಲಿಹಾರಿ ಆಗುತ್ತಾರೆ ಅದೇ ರೀತಿ ತನು ಮನ ಧನ ಸಹಿತ ಒಮ್ಮೆ ಒಬ್ಬ ತಂದೆಗೆ ಸಂಪೂರ್ಣ ಬಲಿಹಾರಿಯಾಗಿ 21 ಜನ್ಮದ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಅವಿನಾಶಿಯಾದಂತಹ ಖಜಾನೆಯನ್ನು ನೀಡುತ್ತಾರೆ, ಅಮೂಲ್ಯವಾದ ಖಜಾನೆಯನ್ನು ನೀಡುತ್ತಾರೆ. ಆ ಅವಿನಾಶಿ ಖಜಾನೆಯ ಮೂಲಕ ನಮ್ಮ ಜೋಳಿಗೆಯನ್ನು ಸದಾ ಭರ್ಪೂರಾಗಿ ಇಟ್ಟುಕೊಳ್ಳಬೇಕು. ಸದಾ ಇದೇ ಖುಷಿ ಅಥವಾ ನಶೆಯಲ್ಲಿ ಇರಬೇಕು. ನಾನು ಪದುಮಾಪದಂ ಭಾಗ್ಯಶಾಲಿಯಾಗಿದ್ದೇನೆ, ನಾನು ಪದುಮಾಪದಂ ಭಾಗ್ಯಶಾಲಿ ಆತ್ಮ ಆಗಿದ್ದೇನೆ ಅನ್ನುವ ಖುಷಿ ಅಥವಾ ನಶೆಯಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ ಬ್ರಾಹ್ಮಣ ಜೀವನದ ಆಸ್ತಿ ಮತ್ತು ಬ್ರಾಹ್ಮಣ ಜೀವನದ ವ್ಯಕ್ತಿತ್ವದ ಅನುಭವವನ್ನು ಮಾಡುವಂತವರು ಮತ್ತು ಅನ್ಯರಿಗೂ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮ ಆಗಿ ಬಾಪ್ದಾದ ಎಲ್ಲಾ ಬ್ರಾಹ್ಮಣ ಮಕ್ಕಳಿಗೂ ಸ್ಮೃತಿಯನ್ನು ತಂದುಕೊಡುತ್ತಿದ್ದಾರೆ. ನೀವೀಗ ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾಗುವುದು ಅಹೋಭಾಗ್ಯ, ಅಂದರೆ ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಆದರೆ ಬ್ರಾಹ್ಮಣ ಜೀವನದ ಆಸ್ತಿ ಅಂದರೆ ಸಂತುಷ್ಟತೆ ಆಗಿದೆ.
ಸಂತುಷ್ಟತೆ ಬ್ರಾಹ್ಮಣರ ಪ್ರಾಪರ್ಟಿ ಆಗಿದೆ ಮತ್ತು ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಅಂದರೆ ಪ್ರಸನ್ನತೆ ಆಗಿದೆ. ಬ್ರಾಹ್ಮಣ ಜೀವನದ ಪರ್ಸನಾಲಿಟಿ ಪ್ರಸನ್ನತೆ ಆಗಿದೆ. ಈ ಅನುಭವದಿಂದ ಎಂದೂ ನೀವು ವಂಚಿತರಾಗಿ ಉಳಿದುಕೊಳ್ಳಬಾರದು. ಅಧಿಕಾರಿಗಳಾಗಿದ್ದೀರಾ. ದಾತ ವರದಾತ ಆದಂತಹ ಪರಮಾತ್ಮ ತಂದೆ ತೆರೆದ ಮನಸ್ಸಿನಿಂದ ಪ್ರಾಪ್ತಿಯ ಖಜಾನೆಯನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಆ ಖಜಾನೆಯ ಅನುಭವವನ್ನು ಮಾಡಿ ಮತ್ತು ಅನ್ಯರಿಗೂ ಕೂಡ ಖಜಾನೆಯ ಅನುಭವವನ್ನು ಮಾಡಿಸಿ ಅನ್ಯರನ್ನು ಅನುಭವಿಗಳನ್ನಾಗಿ ಮಾಡಿ. ಆಗ ನಿಮಗೆ ವಿಶೇಷ ಆತ್ಮರು ಎಂದು ಕರೆಯಲಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಅಂತಿಮ ಸಮಯದ ಬಗ್ಗೆ ವಿಚಾರವನ್ನು ಮಾಡುವ ಬದಲು ಅಂತಿಮ ಸ್ಥಿತಿಯ ಬಗ್ಗೆ ವಿಚಾರವನ್ನು ಮಾಡಿ. ಅಂತಿಮ ಸಮಯ ಹೇಗಿರಬಹುದು, ಅಂತಿಮ ಸಮಯ ಯಾವಾಗ ಬರುತ್ತದೆ ಎಂದು ಅಂತಿಮ ಸಮಯದ ಬಗ್ಗೆ ನಾವು ವಿಚಾರವನ್ನು ಮಾಡುವ ಬದಲು ನಮ್ಮ ಅಂತಿಮ ಸ್ಥಿತಿ ಹೇಗಿರಬೇಕು ಎಂದು ಅಂತಿಮ ಸ್ಥಿತಿಯ ಬಗ್ಗೆ ವಿಚಾರವನ್ನು ಮಾಡಬೇಕು. ಒಳ್ಳೆಯದು. Omshanti.